Hello hi friends, welcome to back my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡಿ. ಲೈಕ್ ಆಗುತ್ತೆ, ಲೈಕ್ ಮಾಡ್ದೇ ಮುಂದೆ ಹೋಗಬೇಡಿ, ಓಕೆನಾ? ಮುಂದೆ ವಿಡಿಯೋ ನೋಡ್ತಾ ಬನ್ನಿ. ಇವತ್ತೇನೋ ಸರ್ಪ್ರೈಸ್ ತೋರಿಸ್ತಾ ಇದ್ದೀನಿ ನಿಮಗೆ, ನಾನು ಎಲ್ಲಿ ಹೋಗಿದ್ದೆ ಅಂತ ಹೇಳಿ. ಫ್ರೆಂಡ್ಸ್, ಬ್ಯಾಂಗ್ಳೂರಲ್ಲಿ ಕೃಷಿ ಮೇಳ ನಡೀತಿತ್ತು, ಅಲ್ಲಿ ಹೋಗ್ತಾ ಇದ್ದೀವಿ ಬನ್ನಿ. ಎಲ್ಲಿಗಂತ ಹೇಳಿ ನಿಮಗೆ ಅಡ್ರೆಸ್ ಹೇಳ್ತೀನಿ ನೋಡಿ. ಯಲಹಂಕದ ಮುಂದೆ ಮತ್ತು ಹೆಬ್ಬಾಳದ ಹಿಂದೆ ಏಷ್ಯನ್ ಮಾಲ್ ಇದೆ ಅಲ್ವಾ, ಅಲ್ಲಿ ಬ್ಯಾಟರಾಯನಪುರ ಅಂತ ಬರುತ್ತೆ, ಅಲ್ಲಿರೋದು. ಅಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲರೂ ಬಂದು ಬಂದು ನೋಡ್ಕೊಂಡು ಹೋಗ್ತಿದ್ದಾರಂತೆ. ತುಂಬ ಅಂದರೆ ತುಂಬ ರಶ್ ಇದೆ. ಆದರೂ ನಮ್ಮ ಮನೆಯವರಿಗೆ ಇಷ್ಟ ಆಗಿದೆ, ನಾವು ತೋರಿಸ್ಕೊಂಡು ಬರ್ತೀನಿ ಬನ್ನಿ, ಸಂಡೇ ಹೋಗಿ ಬರೋಣ ಅಂತ ಹೇಳಿ ಮಕ್ಕಳ ಜೊತೆಗೆ ನಾವು ಫ್ಯಾಮಿಲಿ ಪೂರ್ತಿ ಹೋಗ್ತಾ ಇದ್ದೀವಿ. ಬನ್ನಿ ನೋಡಿ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತಾ ಹೋಗ್ತೀವಿ. ಫ್ರೆಂಡ್ಸ್, ನಾವು ಎಂಟ್ರೆನ್ಸಿಗೆ ಹೋದ ತಕ್ಷಣ ಇಲ್ಲೇ ಇರುತ್ತೆ ಅಂತ ಅಂದ್ಕೊಂಡ್ವಿ. ಎಷ್ಟು ದೂರ ಇತ್ತು ಗೊತ್ತಾ? ತುಂಬ ಅಂದರೆ ತುಂಬ, ಒಂದು ಮೂರು ನಾಲ್ಕು ಕಿಲೋಮೀಟರ್ ದೂರ ಇತ್ತು. ಹೋಗ್ತಾನೆ ಇದ್ದೀವಿ ಹೋಗ್ತಾನೆ ಇದ್ದೀವಿ. ಅಲ್ಲಿ ಬೋರ್ಡ್ಗಳೆಲ್ಲ ಸ್ವಾಗತ ಸ್ವಾಗತ ಅಂತ ಹೇಳಿ ಹಾಕ್ತಾನೆ ಇದ್ದಾರೆ. ನಾವು ಇಲ್ಲೇ ಇರಬೇಕೇನೋ ಅಂದ್ಕೊಂಡು ಕೆಲವರು ನಂಬಿಟ್ಟು ಇಲ್ಲೇ ಇದೆ ಅಂದ್ಕೊಂಡು ಬೈಕ್ನ ಅಲ್ಲೇ ಎಂಟ್ರೆನ್ಸಲ್ಲೇ ನಿಲ್ಲಿಸ್ಬಿಟ್ಟು ಹೋಗ್ತಾ ಇದ್ದಾರೆ. ಆದರೆ ತುಂಬ ಅಂದರೆ ತುಂಬ ದೂರ ಇದೆ. ನಾವು ಅಲ್ಲೇ ನಿಲ್ಲಿಸ್ಬೇಕಂತ ಅಂದ್ಕೊಂಡ್ವಿ. ಇಲ್ಲ ಬಾ ಮುಂದೆ ನೋಡ್ತಾ ಹೋಗೋಣ ಅಂತ ಹೇಳ್ಬಿಟ್ಟು ಬೈಕಲ್ಲಿ ಹೋಗ್ತಾ ಇದ್ವಿ. ಅಂದರೆ ತುಂಬ ದೂರ ಇದೆ ಫ್ರೆಂಡ್ಸ್. ಅಲ್ಲಲ್ಲೇ ಪೊಲೀಸ್ ಟ್ರಾಫಿಕ್ನವರೆಲ್ಲ ನಿಂತ್ಕೊಂಡಿದ್ರು, ಪೊಲೀಸ್ಗಳು ಮತ್ತು ಪೊಲೀಸ್ ಟ್ರಾಫಿಕ್ ಪೊಲೀಸ್ನವರು ಎಲ್ಲರೂ ಕೂಡ ನಿಂತ್ಕೊಂಡಿದ್ರು. ನಮಗೆ ಇನ್ನು ಇನ್ನು ಎಲ್ಲ ನಿಂತ್ಕೊಂಡಿದ್ದು ನೋಡಿ ಇಲ್ಲೇ ಇದೆ ಅಂತ ಅಂದ್ಕೊಂಡ್ವಿ. ಆದರೆ ಇನ್ನೂ ತುಂಬ ಅಂದರೆ ತುಂಬ ದೂರ ಇತ್ತು. ಬೈಕ್ ತೊಗೊಂಡು ಹೋಗಿದ್ದೆ ಬೆಸ್ಟ್ ಆಯಿತು ನಾವು. ಇಲ್ಲ ಎಲ್ಲರೂ ನಡ್ಕೊಂಡು ಹೋಗ್ತಿರೋದನ್ನ ನೋಡಿ ನಾವು ನಡ್ಕೊಂಡು ಹೋಗಿದ್ದಿದ್ರೆ ಮಕ್ಳ ಜೊತೆ ಅಲ್ಲೇ ನಡ್ಕೊಂಡು ನಡ್ಕೊಂಡು ಸಾಕಾಗಿ ಹೋಗ್ಬಿಡ್ತಿದ್ವಿ. ಬನ್ನಿ ಇನ್ನು ಮುಂದೆ ತೋರಿಸ್ತೀನಿ ನಿಮಗೆ. ಇಲ್ಲೆಲ್ಲ ಬೈಕ್ಗಳು ಕಾರ್ಗಳು ಎಷ್ಟೊಂದು ನಿಲ್ಸಿದ್ದಾರೆ ನೋಡಿ. ಇಲ್ಲಿ ನಿಲ್ಸಿರೋದು ನೋಡೇ ಭಯ ಆಯಿತು, ಇನ್ನು ಒಳಗಡೆ ಎಷ್ಟು ಜನ ಇದ್ದಾರೆ ಏನೋ ಅಂದ್ಕೊಂಡು. ಇಲ್ಲಿ ನೋಡಿ ಸೂರ್ಯಕಾಂತಿ ಹೊಲ ಇತ್ತು. ಪ್ರತಿಯೊಂದು ಬೆಳೆ ಆಗಿರ್ಬೋದು ಮತ್ತು ದನ ಕರ ಆಗಿರ್ಬೋದು ಮತ್ತು ತಾಂತ್ರಿಕವಾಗಿ ಏನೇನು ಯೂಸ್ ಮಾಡ್ತಾರೆ ಈಗಿನ ಕಾಲದಲ್ಲಿ ವ್ಯವಸಾಯ ಮಾಡಲಿಕ್ಕೆ ತಾಂತ್ರಿಕವಾಗಿ ಏನೇನು ಯೂಸ್ ಮಾಡ್ಬೋದು ಅನ್ನೋದನ್ನು ಎಲ್ಲದಕ್ಕೂ ಕೂಡ ಇಲ್ಲಿ ತೋರಿಸಿದ್ದಾರೆ. ಫ್ರೆಂಡ್ಸ್, ನಾನಿನ್ನು ವಿಡಿಯೋನ ಸ್ಪೀಡಲ್ಲಿ ಇಟ್ಟು ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಲಾಂಗ್ ಇತ್ತು ಜರ್ನಿ ಇದು ನಾನು ಹೋಗ್ತಿರ್ಬೇಕಾದ್ರೆ. ಆದರೆ ಬೋರ್ಡ್ಗಳನ್ನು ಹಾಕೇ ಇದ್ದಾರೆ, ಸ್ವಾಗತ ಸುಸ್ವಾಗತ ಅಂತ ಹೇಳಿ ತುಂಬ ಉದ್ದಕ್ಕೂ ಹಾಕೇನೇ ಇದ್ದಾರೆ. ಇನ್ನು ಕೆಳಗಡೆ ಇಲ್ಲಿ ಮುಂದೆ ನೋಡಿ ಬನ್ನಿ, ಅಲ್ಲಿ ಜೆಂಡಾಗಳೆಲ್ಲ ಹಾಕಿದ್ರು. ಆ ಜೆಂಡಾಗಳನ್ನು ನೋಡಿ ಅಲ್ಲಿರ್ಬೋದಾ ಅಂತ ಅಂದರೆ ಇನ್ನು ಮತ್ತೆ ಬೇರೆ ಕಡೆ ತೋರಿಸಿದ್ರು ನೋಡಿ ಈ ಥರ. ಫ್ರೆಂಡ್ಸ್, ನೀವೇನಾದರೂ ಹೋದರೆ ಬೈಕ್ ತೊಗೊಂಡು ಒಳಗೆ ಹೋಗಿ ಸೀದಾ. ಅಲ್ಲಿ ಇಲ್ಲಿ ಎಲ್ಲರೂ ನಿಲ್ಲಿಸಿದ್ದಾರೆ ಅಂತ ಹೇಳಿ ಯಾವ ಜಾಗಕ್ಕೂ ನಿಲ್ಸೋಕೆ ಹೋಗಬೇಡಿ, ಯಾಕಂದರೆ ತುಂಬ ದೂರ ಇದೆ ಒಳಗಡೆ. ಒಳಗೆ ಹೋಗಿದ ಮೇಲೇ ಎಷ್ಟು ದೂರ ಬಂದಿದ್ದೀವಿ ಅಂತಲೇ ನಿಮಗೆ ಗೊತ್ತಾಗೋದು. ಅಷ್ಟೊಂದು ದೂರ ಇದೆ ನೋಡಿ. ನಾವು ಇನ್ನೂ ಹೋಗ್ತಾನೆ ಇದ್ದೀವಿ ಹೋಗ್ತಾನೆ ಇದ್ದೀವಿ ನೋಡಿ. ಇಲ್ಲಿ ನೋಡಿ ಬಾವುಟಗಳು ನಿಲ್ಲಿಸಿದ್ರು. ಇಲ್ಲೂ ಕೂಡ ಇದು ಪ್ಲೇಸ್ ಇಲ್ಲೇ ಅಲ್ಲ, ಇನ್ನು ಮುಂದೆ ಹೋಗಬೇಕು, ಇದಕ್ಕಿಂತ ಮುಂದೆನೇ ಹೋಗಬೇಕು. ಮತ್ತೆ ಮತ್ತೆ ಹೋದ್ವಿ ಮುಂದೆ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅನಿಸುತ್ತೆ ಅಂದ್ಕೊಂಡು ಹೋದ್ವಿ. ಇನ್ನೂ ದೂರನೇ ಹೋದ್ವಿ ಮುಂದೆ.
ಕೊನೆಗೂ ಒಳಗೆ ಬಂದ್ವಿ. ಜನ ನೋಡಿ ನಾವು ಹೆದರ್ಕೊಂಡ್ಬಿಟ್ವಿ, ಮಕ್ಕಳಿಗೆ ಎತ್ಕೊಂಡು ಒಳಗಡೆ ಹೋಗೋಕ್ಕಾಗುತ್ತಾ ಅಂತ ಹೇಳ್ಬಿಡಿ. ಅಷ್ಟೊಂದು ಬೈಕ್ಸ್ಗಳು ಮತ್ತು ಕಾರ್ಗಳು, ಅಷ್ಟೊಂದು ರಶ್ ಇತ್ತು. ನೋಡಿ ಹೇಗೆ ನಿಲ್ಸಿದ್ದಾರೆ ಬೈಕ್ಗಳೆಲ್ಲ. ತುಂಬ ಅಂದರೆ ತುಂಬ ರಶ್ ಇತ್ತು. ಇನ್ನು ಒಳಗಡೆ ಹೋದ್ವಿ ನಾವು, ಬೈಕ್ ನಿಲ್ಲಿಸ್ಬಿಟ್ಟು ಸೈಡಿಗೆ. ಈ ಕಡೆ ಎಲ್ಲ ಉಪಹಾರ ಅಂತ ಹೇಳಿ ಎಲ್ಲ ಹೋಟೆಲ್ಸ್ಗಳಿದ್ವು ಅಲ್ಲಿ. ಅಂದರೆ ಟೋಕನ್ ತೊಗೊಂಡು ತಿನ್ನೋ ಹಾಗೆ ಫ್ರೀ ಇತ್ತಂತೆ ಊಟ. ನಾವು ಅದ್ರಲ್ಲಿ ಹೋಗಲಿಲ್ಲ, ನಾವೇನು ಊಟನೇ ಮಾಡಲಿಲ್ಲ ಅಲ್ಲಿ. ಈ ಸೈಡೆಲ್ಲ ಉಪಹಾರ ಅಂತ ಇತ್ತು. ಈ ಸೈಡ್ ಬಿಟ್ಟು ಮತ್ತೆ ನೆಕ್ಸ್ಟ್ ಸೈಡು ನಾವು ನೋಡ್ಲಿಕ್ಕಂತ ಹೋದ್ವಿ ಒಳಗಡೆ. ನೋಡಿ ಈ ಥರ ಎಲ್ಲ ಇತ್ತು, ಚೆನ್ನಾಗಿತ್ತು. ಊರಲ್ಲಿ ಹೆಂಗೆ ಜಾತ್ರೆ ಇರುತ್ತೆ ಹಾಗೆ ಇತ್ತು ಇಲ್ಲಿ ಮೇಳ, ಕೃಷಿ ಮೇಳ. ಪ್ರತಿಯೊಂದು ವೆಹಿಕಲ್ಸ್ಗಳು ಕೂಡ ಶೋ ಮಾಡಿದರು ಇಲ್ಲಿ. ಅಂದರೆ ನಾವು ವ್ಯವಸಾಯ ಮಾಡಲಿಕ್ಕೆ ಏನೇನು ಬೇಕು ಅನ್ನೋದನ್ನು ಎಲ್ಲದೂ ಕೂಡ ಇಲ್ಲಿ ತೋರಿಸ್ತಾ ಹೋಗಿದ್ದಾರೆ. ತಾಂತ್ರಿಕತೆಯಿಂದ ವ್ಯವಸಾಯ ಹೇಗೆ ಮಾಡ್ಬೋದು, ನಾವು ಆಗಿನ ಕಾಲದಲ್ಲಿ ಬರೀ ಆಕಳಿಂದ, ದನಕರ ಎತ್ತುಗಳಿಂದ ಮಾತ್ರ ವ್ಯವಸಾಯ ಮಾಡ್ತಿದ್ದಲ್ವಾ. ಈಗ ಎತ್ತುಗಳನ್ನು ಬಳಸದೇನೆ ವ್ಯವಸಾಯಗಳನ್ನು ಕೂಡ ಮಾಡ್ಬೋದು. ಅದು ಹೇಗೆ ತಾಂತ್ರಿಕತೆಯಿಂದ ಪ್ರತಿಯೊಬ್ಬರು ವ್ಯವಸಾಯ ಮಾಡ್ಬೋದು. ಇಂಥವೆಲ್ಲ ಮೇಳಗಳನ್ನು ವಿಸಿಟ್ ಮಾಡಿದರೆ ವ್ಯವಸಾಯ ಮಾಡಿ ಮಾಡದೇ ಇರೋರು ಕೂಡ ಈ ತಾಂತ್ರಿಕತೆಯನ್ನು ಬಳಸ್ಕೊಂಡು ವ್ಯವಸಾಯನ ಮಾಡ್ಬೋದು ಅಂತ ಹೇಳಿಬಿಟ್ಟು ಇಲ್ಲಿ ತೋರಿಸಿದ್ದಾರೆ. ಮತ್ತು ಸೋಲರ್ಗಳನ್ನು ಕೂಡ ತೋರಿಸಿದ್ರು. ನಂತರ ಮತ್ತೆ ನೋಡಿ ಮೇಲ್ಗಡೆ ಅದನ್ನು ನೋಡಿ ದೀಕ್ಷಿತ್ ಅದ್ರಲ್ಲಿ ಹೋಗ್ತೀನಿ ಅಂತ ಹೇಳಿ ಹಠ ಮಾಡ್ತಿದ್ದ. ನೋಡಿ ಪ್ರತಿಯೊಂದನ್ನು ತೋರಿಸ್ತಾ ಹೋಗ್ತಾ ಇದ್ದಾರೆ. ನೀರಾವರಿ ಮಾಡಿದರೆ ಹೇಗೆ ನೀರನ್ನ ಇದು ಮಾಡೋದು ಅಂತ ಹೇಳ್ಬಿಟ್ಟು ಅದನ್ನು ತೋರಿಸ್ತಿದ್ರು. ನೋಡಿ ಪ್ರತಿಯೊಂದು ವ್ಯವಸಾಯಕ್ಕೆ ಏನು ಬೇಕು, ಒಂದು ಅವಶ್ಯಕತೆ ಏನಿದೆ ಪ್ರತಿಯೊಂದನ್ನು ಇಲ್ಲಿ ಶೋ ಮಾಡಿದ್ದಾರೆ. ನಂತರ ಮತ್ತೆ ದನಕರಗಳಾಗಿರ್ಬೋದು, ಮತ್ತು ಬೇಳೆಕಾಳುಗಳಾಗಿರ್ಬೋದು, ಪ್ರತಿ ಒಂದನ್ನು ಕೂಡ ನಮ್ಮ ಹಳ್ಳಿಯಲ್ಲಿ ಏನೇನು ಸಿಗುತ್ತೆ ಪ್ರತಿಯೊಂದನ್ನು ಶೋ ಮಾಡಿದರು. ಅದ್ರ ಜೊತೆಗೆ ನಾವು ಹಳ್ಳಿಗಳಲ್ಲಿ ಏನು ದವಸ ಧಾನ್ಯಗಳು ಸಿಗುತ್ತಲ್ವ ಅದನ್ನು ಕೂಡ ಇಲ್ಲಿ ಮಾರ್ತಾ ಇದ್ರು. ಅದೇ ಬೆಲೆಗೆ ಏನು ಬೆಲೆ ಇರುತ್ತೆ ಅದರದ್ದೇ ಬೆಲೆಗೆ ಒಂದು ಚಿಕ್ಕ ಚಿಕ್ಕ ಪಾಕೆಟ್ ಮಾಡಿಕೊಂಡು ಮಾರ್ತಾಯಿದ್ರು. ಪ್ರತಿಯೊಂದು ಹೂವಿನ ಗಿಡ ಆಗಿರ್ಬೋದು, ಆಮೇಲೆ ಪ್ರತಿಯೊಂದು ಏನೇ ಇದ್ರೂ ಕೂಡ ಇಲ್ಲಿ. ಫ್ರೆಂಡ್ಸ್, ಆಗಿನ ಕಾಲದಲ್ಲಿ ಬರೀ ದನ ಕರಗಳನ್ನೇ ನಂಬ್ಕೊಂಡಿದ್ವಿ ನಾವು. ಏನಂತ ಅಂದರೆ ಏನೇ ವ್ಯವಸಾಯ ಮಾಡಬೇಕಂತ ಅಂದರೆ ಎತ್ತು ಇಲ್ಲದೇ ಕೆಲಸ ಮಾಡ್ತಾ ಇರಲಿಲ್ಲ. ಈಗ ನೋಡಿ ತಾಂತ್ರಿಕತೆ ಎಷ್ಟು ಮುಂದುವರೆದಿದೆ, ಎಲ್ಲ ಮಿಷಿನರಿಗಳಿಂದಾನೇ ಮಾಡ್ಬೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಹೋಗ್ತಾ ಇದ್ದಾರೆ. ಎಲ್ಲ ಬಿತ್ತನೆಯಿಂದ ಹಿಡಿದು ನಾವು ಲಾಸ್ಟ್ ಬೆಳೆ ತೆಗೆಯೋ ಹೊಲದಿಂದ ಬೆಳೆ ತೆಗೆಯೋವರೆಗೂ ಕೂಡ ಎಲ್ಲ ಮಿಷಿನರಿಗಳು ಇಲ್ಲಿದ್ವು. ಅದನ್ನು ನಾವು ನೋಡ್ತಾ ಇದ್ವಿ. ಚಾರ್ವಿಗೆ ಟ್ಯಾಕ್ಟರ್ ಮೇಲೆ ನೋಡಿ, ಟ್ಯಾಕ್ಟರ್ ಎಷ್ಟು ಸುಂದರವಾಗಿದೆ, ತುಂಬ ಚೆನ್ನಾಗಿದೆ. ಇದು ಚಿಕ್ಕದಾಗಿದೆ. ಚಾರ್ವಿಗೆ ಕುಂದರ್ಸಿ ಫೋಟೋ ತೆಗೆದ್ವಿ. ಹಂಗೆ ಅವರೇ ಹೇಳಿದರು ಕುಂದರ್ಸಿ ಅಂತ ಹೇಳಿ, ಅದಕ್ಕೆ ನಾವು ಕುಂದರ್ಸಿ ಫೋಟೋ ತೆಗೆದ್ವಿ. ತುಂಬ ಚೆನ್ನಾಗಿದ್ವಿ. ಎಲ್ಲ ಮಿಷಿನರಿಗಳು ಕೂಡ ತುಂಬ ಚೆನ್ನಾಗಿದ್ವಿ. ಮತ್ತು ಮನೆಯಲ್ಲಿ ಬಳಸುವಂಥ ಎಲ್ಲ ಮಿಷಿನರಿಗಳು ಕೂಡ ಇದ್ವು ಅಲ್ಲಿ.
ನಂತರ ಇಲ್ಲಿ ನಮ್ಮ ಹಳ್ಳಿಯಲ್ಲಿ ಏನೇನು ಇದೆ ಅಲ್ವಾ, ಅದೆಲ್ಲ ಒಂದೊಂದು ಡಿಪಾರ್ಟ್ಮೆಂಟ್ ಆಗಿ ತೋರಿಸಿದ್ರು. ಇಲ್ಲಿ ಕೋಳಿ ಮನೆ ಅಂತ ಹೇಳಿ ನೋಡಿದ್ವಿ. ಈಗ ನಾವು ಮಿಷಿನರಿ ನೋಡ್ಕೊಂಡ ನಂತರ ಕೋಳಿ ಮನೆಗೆ ಬಂದ್ವಿ. ಕೋಳಿ ಹೆಂಗೆ ಸಾಕಣೆ ಮಾಡ್ತಾರೆ ಮತ್ತು ಕೋಳಿಗಳು ಹೇಗಿರ್ತವೆ, ಅದರ ಮರಿಗಳು ಹೇಗಿರ್ತವೆ ಅಂತ ಹೇಳಿ ಇಲ್ಲಿ ತೋರಿಸ್ತಾ ಹೋಗ್ತಿದ್ರು. ಅದನ್ನು ನೋಡ್ತಾ ಇದ್ದೀವಿ ನೋಡಿ ಹೇಗಿದೆ ಅಂತ. ಮತ್ತು ಸೈಡಲ್ಲಿ ಕೋಳಿಗಳಿಗೆ ಹಾಕುವಂಥ ಫುಡ್ಗಳನ್ನು ಕೂಡ ಮಾರ್ತಿದ್ರು, ಮತ್ತು ಕೋಳಿ ಮೊಟ್ಟೆಗಳನ್ನು ಕೂಡ ಮಾರ್ತಾ ಇದ್ರು. ಅಲ್ಲೇ ತಗೋಬೋದಾಗಿತ್ತು. ನಾವೇನಾದರೂ ಶಾಪಿಂಗ್ ಮಾಡಬೇಕಂತ ಅಂದರೆ ಅಲ್ಲೇ ತಗೋಬೋದಾಗಿತ್ತು. ನಾವೇನೂ ತಗೊಳ್ಳಿಲ್ಲ, ಸುಮ್ಮನೆ ಬಂದ್ವಿ ನೋಡಿಕೊಂಡು. ನಂತರ ನೋಡಿ ಇಲ್ಲಿ ಎಲ್ಲ ಹಾಡು ಹೇಳ್ತಾ ಇದ್ರು. ಅವ್ರವ್ರದ್ದೇ ಗ್ರಾಮೀಣ ಪ್ರದೇಶದಲ್ಲಿ ಏನೇನಿರುತ್ತೆ, ಭಜನೆಗಳಾಗಿರ್ಬೋದು, ಜ ಗೀತೆಗಳಾಗಿರ್ಬೋದು, ಅವನ್ನೆಲ್ಲವನ್ನು ಕೂಡ ವೀಣೆಯನ್ನು ಮಾರುತ್ತಾ ಅವರು ಅದನ್ನು ನುಡಿಸ್ತಾ ಹಾಡು ಹೇಳ್ತಾ ಇದ್ರು. ಅದನ್ನು ನಾನು ಕೂಡ ವಿಡಿಯೋ ಮಾಡಿಕೊಂಡೆ ಸ್ವಲ್ಪ. ಫ್ರೆಂಡ್ಸ್, ನಾವು ಹೊಲದಲ್ಲಿ ಬಿತ್ತನೆ ಮಾಡ್ತೀವಲ್ವ, ಪ್ರತಿಯೊಂದು ಇಲ್ಲಿ ನೋಡಿ ಸಸಿಗಳನ್ನು ಇಟ್ಟಿದ್ರು, ಅದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ನಾನು ಹಳ್ಳಿಯಲ್ಲಿ ಬೆಳೆದಿರೋದ್ರಿಂದ ಪ್ರತಿಯೊಂದು ಸಸಿಗಳು ಗೊತ್ತು ನನಗೆ, ಪ್ರತಿಯೊಂದು ಗೊತ್ತು ನನಗೆ ಹೊಲದ ಬಗ್ಗೆ ಮತ್ತು ಕೃಷಿ ಬಗ್ಗೆ. ಅದರಿಂದ ನಮಗೆ ಅಷ್ಟೊಂದೇನೋ ಎಕ್ಸೈಟ್ಮೆಂಟ್ ಆಗಲ್ಲ, ನೋಡದೇ ಇರೋರಿಗೆ ತುಂಬ ಖುಷಿ ಆಗುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ, ದವಸ ಧಾನ್ಯಗಳಿಂದನೇ ಮಾಡಿರೋದು ಇದೆಲ್ಲ. ಅದನ್ನು ತೋರಿಸ್ತಾರೆ. ಹವಾಮಾನಕ್ಕೆ ತಕ್ಕಂತೆ ಯಾವ ಬೆಳೆಗಳನ್ನು ಬೆಳಿತೀವಿ ನಾವು ಅಂತ ಹೇಳಿಬಿಟ್ಟು ಶೋ ಮಾಡಿರೋದಲ್ಲಿ. ಈಗ ನೋಡಿ ಬನ್ನಿ, ಇಲ್ಲಿ ತೋಟ ಇತ್ತು, ಹೂವಿನ ತೋಟ ಆಗಿರ್ಬೋದು ಮತ್ತು ಕಾಳುಗಳ ತೋಟ ಆಗಿರ್ಬೋದು, ಅದೆಲ್ಲ ಇತ್ತು ನೋಡಿ. ಇಲ್ಲಿ ಯಾವುದೋ ಕಾಳು, ಅದು ಕಾಳು ಹೆಸರು ನನಗೆ ಗೊತ್ತಿಲ್ಲ ಅಷ್ಟೊಂದು, ಬೀನ್ಸ್ ಇದ್ದಂಗಿತ್ತು, ಚೆನ್ನಾಗಿತ್ತು ಅಲ್ಲಿ. ಅಂದರೆ ಅಲಸಂದಿ ಕಾಳಲ್ಲೇ ಬೇರೆ ಏನೋ ಅಂತೆ ಅದು ಕಾಳು, ಅದು ಆ ಥರ ಇತ್ತು. ನಂತರ ಮತ್ತು ಫ್ಲವರ್ಸ್ಗಳೆಲ್ಲ ಕೂಡ ತುಂಬ ಯಾವ ಥರ ಫ್ಲವರ್ಸ್ ಇದ್ದಾವೆ ಅಂತ ಹೇಳಿಬಿಟ್ಟು ಅಲ್ಲೆಲ್ಲ ತೋಟ ಇತ್ತು, ಅದನ್ನೇ ನೋಡ್ತಾ ಹೋದ್ವಿ ನಾವು. ನೋಡಿ ಚೆಂಡು ಹೂವು ಮತ್ತು ಶಾವಂತಿಗೆ ಹೂವು ಆ ಥರ ಇತ್ತು ಇಲ್ಲಿ. ಮತ್ತು ಒಳಗಡೆ ಎಲ್ಲ ಇತ್ತು, ಆದರೆ ಬಿಸಿಲಿತ್ತು ಸ್ವಲ್ಪ, ದೀಕ್ಷಿತ್ ನಡೆಯೋಕ್ಕಾಗಲಿಲ್ಲ, ಅವ್ನಿಗೆ ಎತ್ಕೊಂಡೇ ಓಡಾಡಬೇಕಾಗಿತ್ತು. ಅದರಿಂದ ನಾವು ಸ್ವಲ್ಪನೇ ನೋಡಿದ್ವಿ, ಇಂಪಾರ್ಟೆಂಟ್ ಇರೋದು. ನಂತರ ಮತ್ತೆ ಆ ಸೈಡಲ್ಲಿ ಹೋದರೆ ಎತ್ತುಗಳಾಗಿರ್ಬೋದು, ಪ್ರಾಣಿ ಮನೆಯಲ್ಲಿ ಸಾಕುವಂಥ ಪ್ರಾಣಿಗಳು, ಮತ್ತು ಆ ಸೈಡಲ್ಲಿ ಪ್ರಾಣಿಗಳ ಡಿಪಾರ್ಟ್ಮೆಂಟೇ ಬೇರೆ ಇತ್ತು ಫ್ರೆಂಡ್ಸ್. ನಾವು ಹೋಗಲಿಲ್ಲ, ತುಂಬಾ ಬಿಸಿಲಿತ್ತು. ಮತ್ತು ದೀಕ್ಷಿತ್ ಹೋಗೋಣ ಹೋಗೋಣ ಅಂತ ಹೇಳ್ತಿದ್ದ, ಅಷ್ಟೊಂದು ನೋಡ್ಲಕ್ಕೆ ಬಿಡಲಿಲ್ಲ ಅವನು. ಅದಕ್ಕೆ ನಾವು ಬೇಡ ಅಂತ ಹೇಳಿಬಿಟ್ಟು ರಿಟರ್ನ್ ಮನೆ ಕಡೆ ಹೋಗ್ಬಿಡೋಣ ಅಂತ ಹೇಳಿ ಬಂದ್ವಿ ಈ ಕಡೆ. ಮತ್ತು ಅವನೇನೋ ತಿಂತೀನಿ ಅಂತ ಹೇಳಿದ್ದಕ್ಕೆ ನಿಮಗೆ ಈ ವಿಡಿಯೋದಲ್ಲಿ ಮತ್ತೆ ಇನ್ನೊಂದು ರೆಸಿಪಿ ತೋರಿಸ್ತೀನಿ ಬನ್ನಿ. ಆಲೂಗಡ್ಡೆಯಿಂದ ಹೇಗೆ ಇದು ಮಾಡ್ತಾರೆ, ಚಿಪ್ಸ್ ರೋಲ್ನ ಮಾಡ್ತಾರೆ ಅಂತ ಹೇಳಿಬಿಟ್ಟು ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ ಬನ್ನಿ ಮುಂದೆ ವಿಡಿಯೋದಲ್ಲಿ. ಫ್ರೆಂಡ್ಸ್, ಇಲ್ಲಿ ಹೋದರೆ ಏನು ಲಾಸ್ ಆಗಲ್ಲ, ಮಕ್ಕಳಿಗೆ ಜ್ಞಾನ ಸಿಗುತ್ತೆ. ಕೃಷಿ ಮೇಳದ ಬಗ್ಗೆ ಆಗಿರ್ಬೋದು, ಕೃಷಿ ಬಗ್ಗೆ ಆಗಿರ್ಬೋದು, ಒಂದು ಒಂದು ಒಳ್ಳೆ ಜ್ಞಾನ ಸಿಗುತ್ತೆ. ನಾನು ಚಾರ್ವಿಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾನೆ ಹೋಗ್ತಿದ್ದೆ, ಇದು ಹೀಗೆ ಹೀಗೆ ಅಂತ ಹೇಳಿಬಿಟ್ಟು. ನಾವು ಮಕ್ಕಳಿಗೆ ಎಲ್ಲದನ್ನು ತೋರಿಸ್ಬೇಕಲ್ವ, ಎಲ್ಲದರಲ್ಲೂ ಇಂಟ್ರೆಸ್ಟ್ ತರಿಸ್ಬೇಕು ಮಕ್ಕಳಿಗೆ. ಒಂದನ್ನೇ ನಾವು ಎಜುಕೇಷನ್ ಅಂತ ಹೇಳಿಬಿಟ್ಟು ಎಜುಕೇಷನ್ ಬಗ್ಗೆನೇ ಕಾನ್ಸೆಪ್ಟ್ ಮೂಡಿಸ್ ಮೂಡಿಸ್ಬಾರ್ದು, ಎಲ್ಲದರ ಕಡೆ ಕಾನ್ಸೆಪ್ಟ್ ಇರಬೇಕು ಮಕ್ಕಳಿಗೆ. ನಾನಂತೂ ಹಳ್ಳಿಯಲ್ಲಿ ಬೆಳೆದಿರೋದ್ರಿಂದ ಪ್ರತಿಯೊಂದು ಕಾನ್ಸೆಪ್ಟ್ ಗೊತ್ತಿದೆ ನನಗೆ, ಎಲ್ಲದೂ ಅನುಭವಿಸಿರೋದು. ಹಳ್ಳಿ ಲೈಫ್ ಹೇಗಿರುತ್ತೆ, ನಾವು ವ್ಯವಸಾಯ ಮಾಡ್ತಾರಂತ ಹೇಳ್ಬಿಟ್ಟು ಪ್ರತಿಯೊಂದು ತಿಳ್ಕೊಂಡಿದ್ದೀವಿ. ಅದನ್ನು ನಮ್ಮ ಮಕ್ಕಳಿಗೂ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಇಲ್ಲಿದ್ದು. ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಎಲ್ಲ ನೋಡಿಲ್ಲ, ಎಲ್ಲರೂ ನೋಡಿ ಹೋಗಿ, ತುಂಬ ಖುಷಿ ಸಿಗುತ್ತೆ. ಮಕ್ಕಳಿಗೂ ಕಾನ್ಸೆಪ್ಟ್ ಕೊಡಿ, ಕಾನ್ಸೆಪ್ಟ್ ಸಿಗುತ್ತೆ ಕೃಷಿ ಬಗ್ಗೆ. ಮತ್ತು ಕೃಷಿ ವಿಶ್ವವಿದ್ಯಾಲಯ ಕೂಡ ಹೌದು, ಇಲ್ಲಿ ಎಲ್ಲದೂ ಕೂಡ ಬೀಜಗಳನ್ನಾಗಿರ್ಬೋದು, ಪ್ರತಿ ಒಂದು ಭೂಮಿ ಮೇಲೆ ಏನು ಬೆಳೀತಾರೆ ಎಲ್ಲ ಬೀಜಗಳನ್ನು ಕೂಡ ಇಲ್ಲಿ ಮಾರ್ತಾ ಇದ್ರು. ಮತ್ತು ಶೋ ಕೂಡ ಇತ್ತು, ತುಂಬ ಚೆನ್ನಾಗಿತ್ತು. ಔಷಧಿಗಳಿಂದ ಹಿಡಿದು ಪ್ರತಿಯೊಂದು ಬೆಳೆಗಳ ಬೆಳೆಯೋದ್ರಿಂದ. ಆದರೆ ನೋಡಿ ಇಲ್ಲಿ ಅದು ಜೇನು ಸಾಕಾಣಿಕೆ ಕೂಡ ತೋರಿಸ್ತಾ ಇದ್ರು. ಮತ್ತು ಅದ್ರ ಪಕ್ಕದಲ್ಲೇ ಜೇನುತುಪ್ಪ ಮಾರ್ತಾ ಇದ್ರು. ತುಂಬ ಚೆನ್ನಾಗಿತ್ತು ನೋಡಲಿಕ್ಕೆ ಅಂತೂ, ನಮಗಂತೂ ತುಂಬ ಆಯಿತು. ಮತ್ತು ಹಿಟ್ಟಿನಿಂದ ಹಿಡಿದು ಮತ್ತು ಮನೆಯಲ್ಲಿ ಏನೇ ಒಂದು ಗಿಡಕ್ಕೆ ನಾವು ಸ್ಪ್ರೇ ಮಾಡ್ತೀವಲ್ವ, ಆ ಮಿಷಿನ್ಗಳು ಕೂಡ ಇದ್ವು. ಮತ್ತು ಬಾಡಿ ಮಸಾಜ್ ಮಿಷಿನ್ಗಳು ಕೂಡ ಇದ್ವು, ಪ್ರತಿಯೊಂದು ಇದ್ವು ಫ್ರೆಂಡ್ಸ್. ಇಲ್ಲಿ ನೀವು ಹೋಗಿ ನೋಡಿ ಎಂಜಾಯ್ ಮಾಡಿ, ಓಕೆನಾ? ಎಲ್ಲರೂ ನೋಡಿದ್ದಾಯಿತು, ಇನ್ನು ಯಾರೆಲ್ಲ ನೋಡಿಲ್ಲ ಎಲ್ಲರೂ ಹೋಗಿ ನೋಡಿ, ತುಂಬಾ ಚೆನ್ನಾಗಿದೆ. ನೋಡಿ ಈ ಥರನೂ ಕೂಡ ಹೂಗಳ ಬಗ್ಗೆ ಆಗಿರ್ಬೋದು ಕೂಡ ಮಾಡ್ತಾ ಅಂತ ಹೇಳಿ
ವೈಪ್ ಮಾಡ್ಬೋದು. ಎಷ್ಟು ಸತಿ ಆದ್ರೂ ಬರ್ದು ಬರ್ದು ವೈಪ್ ಮಾಡ್ಬೋದು. ಆಲ್ಫಾಬೆಟ್ಸ್ ಇದೆ ಮ್ಯಾಮ್. ಸರ್, ರಿಲೇಟಬಲ್ ಬರ್ದು ಅವ್ರದ್ದು ಅಳಿಸ್ಬೋದು.
ನೋಡಿ, ನೀವು ಹೋಗಿ ನೋಡಿ ಆಯಿತಾ.
ಕಾಟನ್ ಒದ್ದೆ ಬಟ್ಟೆ ಒದ್ದೆ ಮಾಡ್ಕೊಂಡೆ ಅಳಿಸ್ಬೇಕು ಸರ್.
ಈ ಎಲ್ಲವೂ ಹೂವಿನ ಬೀಜಗಳು, ಯಾವ್ಯಾವ ಹೂವು ಇದ್ದಾವೆ ಇಲ್ಲಿ ಇಟ್ಟಿದ್ದಾರಲ್ವ, ಎಲ್ಲ ಹೂವಿನಗಳನ್ನು ಕೂಡ ಮಾರ್ತಾಯಿದ್ರು. ತುಂಬ ಕಡಿಮೆ ಬೆಲೆಯಲ್ಲಿತ್ತು. ನಾವು ತೊಗೊಂಬರೋಣ ಅಂದ್ಕೊಂಡಿವಿ. ನಮ್ಮ ಮನೆ ಮುಂದೆ ನಾವು ಗಿಡಗಳನ್ನು ಹಾಕಿದ್ವಿ, ಬೆಳೆಯಲ್ಲ, ಅದರಿಂದ ಸುಮ್ಮನೆ ತೊಗೊಂಬಂದು ಏನು ಮಾಡೋದಂತ ಹೇಳಿ ನಾವೇನು ತೊಗೊಳ್ಳಿಲ್ಲ, ನೋಡ್ಕೊಂಬಂದ್ವಿ ಅಷ್ಟೇ.
ಮತ್ತು ನೋಡಿ, ನಮ್ಮ ಹಳ್ಳಿ ಕಡೆ ಕುಂಬಾರರು ಈ ಕೆಲಸನ ಮಾಡೋದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ತೋರಿಸ್ತಿದ್ದಾರೆ ಅಲ್ವಾ ಮಾಡೋದನ್ನು. ನಮ್ಮ ಹಳ್ಳಿಗಳಲ್ಲಿ ಅಂತೂ ತುಂಬ ಈಸಿಯಾಗಿ ಸಿಕ್ಬಿಡುತ್ತೆ ಎಲ್ಲ, ಇಲ್ಲಿ ಸಿಗೋದು ತುಂಬ ಕಷ್ಟ. ಅದನ್ನೇ ಒಂದು ನೋಡಿ ಹೆಂಗೆ ತೋರಿಸ್ತಾ ಇದ್ದಾರೆ ಮಾಡೋದನ್ನು. ತುಂಬ ಚೆನ್ನಾಗಿ ಡಿಸೈನ್ ಮಾಡಿ ಕೊಟ್ಟರು ಅವರಿಗೆ. ಅಮೌಂಟ್ ಇಸ್ಕೊತಾರೆ, ಅದಕ್ಕೇನು ಫ್ರೀ ಮಾಡಿಕೊಡಲ್ಲ, ಅಮೌಂಟ್ ಇಸ್ಕೊತಾರೆ ಅಷ್ಟೆಷ್ಟು ಅಂತ. ನೋಡಿ ಅಲ್ಲಿ ಆ ಸೈಡೆಲ್ಲ ಗಡಿಗೆಗಳನ್ನೇ ಇಟ್ಟಿದ್ದಾರೆ. ಇದರಲ್ಲಿ ಅಡುಗೆ ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಅದು ಒಲೆಯಲ್ಲಿ ಇದನ್ನೇ ಇಟ್ಟು ಅಡುಗೆ ಮಾಡ್ಕೊಂಡು ತಿಂದರೆ ತುಂಬಾ ಟೇಸ್ಟ್ ಅಂದರೆ ತುಂಬಾ ಟೇಸ್ಟ್ ಇರುತ್ತೆ. ನಾನು ಊರಿಗೆ ಹೋದಾಗ ನಮ್ಮ ಮನೆಯಲ್ಲಿದೆ, ಅದರಲ್ಲೇ ಮಾಡೋದು. ಸಾಂಬಾರು ಏನಾದರೂ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಮಾಡ್ಬೋದು ಅಂದ್ಕೊತೀವಿ, ಮಕ್ಕಳೆಲ್ಲ ಬಿಸಾಕ್ಬಿಡ್ತಾರೆ, ಒಂದೇ ತೊಗೊಂಬಂದಿದ್ದು ವೇಸ್ಟ್ ಆಗುತ್ತೆ ಅಂತ ಹೇಳಿ ಇಲ್ಲಿ ನಾವು ತೊಗೊಂಡು ಇಟ್ಕೊಂಡಿಲ್ಲ. ಊರುಗಡೆ ಹೋದಾಗ ತುಂಬ ಈಸಿಯಾಗಿ ಸಿಗುತ್ತೆ ಇದೆಲ್ಲ. ನಾನು ವೀಡಿಯೋ ಮಾಡ್ತಿರ್ಬೇಕಾದ್ರೆ ಈಗ ತುಂಬ ಜನ ಯೂಟ್ಯೂಬರ್ಸ್ ಬಂದಿದ್ದರು, ಮತ್ತು ಮೀಡಿಯಾದವರೆಲ್ಲ ಬಂದು ವೀಡಿಯೋ ಮಾಡ್ತಾಯಿದ್ರು. ಅದರಲ್ಲೇ ನಾನು ಮಾಡಿಕೊಂಡೆ. ತುಂಬ ಚೆನ್ನಾಗಿ ತೋರಿಸ್ತಿದ್ರಲ್ವ, ಅದಕ್ಕೆ ವೀಡಿಯೋ ಮಾಡ್ಕೊಂಡೊಂದಿಗೆ ಶೇರ್ ಮಾಡೋಣ ಅಂತ ಹೇಳಿ ಶೇರ್ ಮಾಡಿದೆ.
ವೈಫೈ ಕನೆಕ್ಟ್ ಮಾಡ್ಕೊಳ್ಳಿ. ಕೃಷಿ ಮೇಳ ಸಿಕ್ಸ್.
ಕರೆ ಸನಿ ನೋಡಿ ಪರನ್.
ಹೊಡೀರಿ ಹೊಡೀರಿ. ಇಲ್ಲ ಹೊಡಿಯಪ್ಪ, ಆಡ್ತೀವಿ ಆಡ್ತೀವಿ, ನಾವು ಆಡ್ತೀವಿ ಆಟ ಇಲ್ಲಿ. ಹೊಡಿ, ನಿಂತ್ಕೊಳ್ಳಿ ಅಲ್ಲಿ, ನಿಂತ್ಕೊಳ್ಳಿ. ಒಂದ್ ಐದು ನಿಮಿಷ ನಿಂತ್ಕೊಳ್ಳಿ ಇಲ್ಲಿ. ಇವ್ ನಾವು ಆಡಕ್ ಕೊಡಿಯಪ್ಪ, ನಾವು ಆಡಕ್ ಇಲ್ಲಿ. ಹಾ. ಸ್ವಾಮಿ ಮಾದಪ್ಪ ನಿಮಗೆ ಚಿನ್ನಾದ ಕಂಸಾಳೆ, ಮಾದಪ್ಪ ನಿಮಗೆ ರನ್ನಾದ ಕಂಸಾಳೆ, ಕರ್ಪೂರ ಕಾಮಕ.
ಇಲ್ಲಿ ನೋಡಿ ಕುರಿಮರಿಗಳು ಎಷ್ಟು ಚೆನ್ನಾಗಿದಾವಲ್ವ, ತುಂಬ ಚೆನ್ನಾಗಿತ್ತು. ನಂತರ ಆಲೂಗಡ್ಡೆ ಚಿಪ್ಸ್ದು ನಿಮಗೆ ರೆಸಿಪಿ ಹೇಳ್ತೀನಿ ಅಂತ ಹೇಳಿದ್ನಲ್ವ, ನೋಡಿ ಅಲ್ಲಿ ಹೇಗೆ ಮಾಡ್ತಾ ಇದ್ದಾರೆ. ಆಲೂಗಡ್ಡೆನ ಒಂದು ಮಿಷಿನ್ ಒಳಗೆ ಈ ಥರ ರೋಲ್ ಮಾಡಿಕೊಂಡು ಕೋಲ್ ಮೇಲೆ ನೋಡಿ ಅಲ್ಲಿ ಫ್ರೈ ಮಾಡಿಬಿಟ್ಟು ನಂತರ ಅದಕ್ಕೆ ಮಸಾಲ ಹಾಕಿ ಕೊಡ್ತಾ ಇದ್ದಾರೆ. ಮೇಲೆ ಸಾಸ್ ಹಾಕಿಬಿಟ್ಟು ಸ್ವಲ್ಪ ಮತ್ತು ಕ್ರೀಮ್ ಹಚ್ಬಿಟ್ಟು ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು, ಟೇಸ್ಟ್ ಆಗಿತ್ತು. ನಾನು ತಿಂದು ನೋಡಿದೆ, ನಾನು ಚೆನ್ನಾಗಿರಲ್ಲ ಅಂದ್ಕೊಂಡೆ, ತಿಂದೆ, ತುಂಬ ಚೆನ್ನಾಗಿತ್ತು. ನಂತರ ಅದನ್ನು ತಿನ್ಕೊಂಡು ಹಾಗೆ ಮನೆ ಕಡೆ ಹೋದ್ವಿ. ಹೊರಗಡೆ ಎಲ್ಲಾದರೂ ಹೋಗಿ ಊಟ ಮಾಡ್ಕೊಳೋಣ ಅಂತ ಹಾಗೆ ಬಂದುಬಿಟ್ವಿ. ಅಲ್ಲೇನು ಬೇಡ ಊಟ ಮಾಡೋದು ಅಂತ, ಯಾಕಂದರೆ ದೀಕ್ಷಿತ್ ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದ್ದ, ಬಿಸಿಲಿತ್ತಲ್ವ, ಆದ್ದರಿಂದ ಬೇಡ ಅಂತ ಹೇಳಿ ನಾವು ಈಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ನಾನು ಮಾಡಿರುವಂಥ ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ? ಮರಿಬೇಡಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್.